ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಂಟ್ವಾಳ ಪ್ರಖಂಡದ ವತಿಯಿಂದ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಅಮ್ಮ ನೆಡೆಗೆ ನಮ್ಮ ನಡಿಗೆ ಬೃಹತ್ ಪಾದಯಾತ್ರೆ ನಡೆಯಿತು. ಬಂಟ್ವಾಳ ಪ್ರಖಂಡದ ಅಧ್ಯಕ್ಷ ಪ್ರಸಾದ್ ಕುಮಾರ್ ರೈ ಅವರು ಬಿಸಿ ರೋಡಿನ ಕೈಕಂಬ ದ್ವಾರದ ಬಳಿ ಪಾದಯಾತ್ರೆಗೆ ಚಾಲನೆಯನ್ನ ನೀಡಿದ್ರು. ಏಪ್ರಿಲ್ ಆರರಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಸರಿಯಾಗಿ ಪೊಳಲಿ ದ್ವಾರ ಕಡೆಗೋಳಿ, ಪುದು ತುಂಬೆ, ಪೊಳಲಿ ದ್ವಾರ ಕೈಕಂಬ ಬಿಸಿ ರೋಡು ಮತ್ತು ಪೊಳಲಿ ದ್ವಾರ ಗುರುಪುರ ಕೈಕಂಬ ಈ ಮೂರು ಕಡೆಗಳಿಂದ ಪಾದಯಾತ್ರೆಗೆ ಚಾಲನೆ ದೊರಕಿದ್ದು, ಅಂತಿಮವಾಗಿ ಮೂರು ಕಡೆಗಳಿಂದ ಬರುವ ಭಕ್ತಾದಿಗಳು ಒಂದಾಗಿ ಪೊಳಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಪಾದಯಾತ್ರೆ ಮಾಡುತ್ತಾ ಬಂದಿರುವ ಸಂಘಟನೆಯ ಕಾರ್ಯಕರ್ತರು ಸಾಮಾಜಿಕ ಪರಿವರ್ತನೆಗಾಗಿ ಶ್ರೀದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ಕೃಷ್ಣಪ್ಪ ಕಲ್ಲಡ್ಕ, ಭರತ್ ಕೊಂಡೇಲು, ಸಂತೋಷ್ ಸರಪಾಡಿ, ಕೇಶವ ದೈಪಲ, ರಾಜೇಶ್ ಗಂಜಿಮಠ ಸಹಿತ ಪ್ರಮುಖರು ಉಪಸ್ಥಿತರಿದ್ದರು.
ರಾಜರಾಜೇಶ್ವರಿ ರಾರಾಜಿಸೆ, ಆ ರಾಗಲಯ ತಾಳದಿ ಆರಾಧಿಸೆ. ರಾಜರಾಜೇಶ್ವರಿ ರಾರಾಜಿಸೆ, ರಾಗಲಯ ತಾಳದಿ ಆರಾಧಿಸೆ. ರಾಜ ಪರಮೇಶ್ವರಿ ವಿರಾಜಿಸೆ, ರಾಜ ಪರಮೇಶ್ವರಿ ವಿರಾಜಿಸೆ, ರಾಗತಾನ ಪಲ್ಲವಿ ಸುದೆ ಹರಿಸೆ, ರಾಜರಾಜೇಶ್ವರಿ ರಾರಾಜಿಸೆ, ಆ ರಾಗಲಯ ತಾಳದಿ ಆರಾಧಿಸೆ.